Hello, good morning ಎಲ್ರಿಗೂ ನಮಸ್ಕಾರ. ನಾನು Gayatri, welcome to my channel Gayu's Glitz. ಇಲ್ಲಿ ಹೆಸರು ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ, ತಮ್ಮನೇಲಲ್ಲೂ ಗೊತ್ತಾಗಿರುತ್ತೆ, ಮಂಚಿ ಸಿಲ್ಕ್ಸ್ ಆ್ಯಂಡ್ ಸಾರೀಸ್ ನಮ್ಮ ದಾವಣಗೆರೆಯಲ್ಲಿ ಅದ್ಧೂರಿಯಾಗಿ ಓಪನಿಂಗ್ ಆಯಿತು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಒಳ್ಳೆಯ ದಿನ ನೋಡಿ, ಒಳ್ಳೆಯ ಮುಹೂರ್ತ ನೋಡಿ ಮಂಚಿ ಸರು ಪೂಜೆ ಮಾಡಿ ಮುಗಿಸಿದ್ರು. ಈಗ ಅಂಗಡಿಯಲ್ಲಿ ಕಂಪ್ಲೀಟ್ ಸ್ಟಾಕ್ ಬಂದು ಫರ್ನಿಷಿಂಗ್ ಎಲ್ಲ ಮುಗಿದ ತಕ್ಷಣವೇ ಇದರ ಓಪನಿಂಗ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಬಂದಿದ್ದರು, gayusglitz ಕುಟುಂಬದವರು, ಫ್ರೆಂಡ್ಸು, ಫ್ಯಾಮಿಲಿ, ಎಷ್ಟು ಜನ ಬಂದಿದ್ದರು ಎಲ್ಲದೂ ನಿಮಗೆ ಈ ವ್ಲಾಗಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಮೊದಲನೇದಾಗಿ ನಮ್ಮ ಮನೆಯವರ ಕೈಯಲ್ಲಿ ಟೇಪ್ ಕಟ್ ಮಾಡಿಸ್ತಾರೆ ಮಂಚಿ ಸರು. ಮಂಚಿ ಸರ್ಗೆ ಏನೋ ಒಂದು ರೀತಿ ಖುಷಿ, ನೀವೇ ಮಾಡಬೇಕು ಸರ್, ನೀವೇ ಮಾಡಬೇಕು ಸರ್ ಅಂತ. ಇದು ಎರಡನೇ ಅಂಗಡಿ ನಾವು ಓಪನ್ ಮಾಡ್ತಾ ಇರೋದು. ಇಂಥ ಹಲವಾರು ಹತ್ತು ಹಲವಾರು ಅಂಗಡಿಗಳನ್ನು ಮಂಚಿ ಸರ್ ಓಪನ್ ಮಾಡೋ ರೀತಿ ಆಗಲಿ ಎಂದು ಈ ವಿಡಿಯೋ ಮೂಲಕ ನಾನು ಅವರಿಗೆ ಶುಭ ಹಾರೈಸ್ತೀನಿ. ನಮಗೊಂದು ರೀತಿ ಖುಷಿ, ನಮ್ಮದೇ ಏನೋ ಒಂದು ಹೊಸ ವೆಂಚರ್ ಇದು ಅನ್ನೋಷ್ಟು ಸಂಭ್ರಮ ನಮಗೆ. ಅಷ್ಟು ನೋಡಿ, ನಮ್ಮ ಭಾವ ಇದ್ದಾರೆ, ನಮ್ಮ ಅಕ್ಕ ಇದ್ದಾರೆ, ಸತ್ಯ ಸರ್ ಇದ್ದಾರೆ, ಜತಿ ಅಣ್ಣ ಇದ್ದಾರೆ, ಸತ್ಯ ಸರ್ ವೈಫ್ ಇದ್ದಾರೆ, ಸಾರಿ ಅಕ್ಕ ಇದ್ದಾರೆ, ಅವ್ರ ಫ್ಯಾಮಿಲಿ ಇದ್ದಾರೆ. ಇಲ್ಲಿ ಮಂಚಿ ಸರ್ ಅವ್ರ ತಮ್ಮ ನಮಗೆ ಬೊಕ್ಕೆ ಕೊಡ್ತಾ ಇರೋದು, ಅವರು ಬ್ಯಾಂಗ್ಳೂರಲ್ಲೇ ಇರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಆ ಸಂಭ್ರಮ, ಆ ಸಂತೋಷ, ಅಂಗಡಿ, ಅದರಲ್ಲೂ ರೇಷ್ಮೆ ಸೀರೆ ಕಲರ್ ಕಲರಾಗಿ ಕಾಣಿಸುವಂಥ ರೇಷ್ಮೆ ಸೀರೆ ಸ್ಟಾಕ್ ನೋಡ್ತಾ ಇದ್ದರೆ ನಿಜವಾಗ್ಲೂ ನಮ್ಮ ಮಂಚಿ ಸರ್ ಸಾಧನೆಗೆ ಹ್ಯಾಟ್ಸ್ ಆಫ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮನುಷ್ಯನ ಒಂದು ಹಠ, ಛಲ, ಹಾಗೆ ಪರಿಶ್ರಮ, ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರಮ. ನಾವು ಕಷ್ಟಪಟ್ಟು ಏನನ್ನು ಮಾಡಿದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಮಂಚಿ ಸರೇ ಸಾಕ್ಷಿ. ಹಾಗೆ ಇಲ್ಲಿ ನೀವು ಪೂಜೆನ ನೋಡ್ತಾ ಇದ್ದೀರಾ. ಮಂಚಿ ಸರ್ ಅವರ ವೈಫು ಬಂದವರೆಲ್ಲ ಅಕ್ಷತೆ ಹಾಕಿ ನಮಸ್ಕಾರ ಮಾಡಲಿಕ್ಕೆ ಒಂದು ಪೂಜೆಯ ಸೆಟಪ್ ಬೇಕು, ಹಾಗಾಗಿ ಅವತ್ತು ಪೂಜೆ ಕೂಡ ಮಾಡಿದರು. ನಿಮಗೆ ಯಾವಾಗಲೂ ಮಂಚಿ ಸರ್ ಅವರ ಸಾಧನೆಯ ಬಗ್ಗೆ ಸುಮಾರು ಸಲ ಬ್ಲಾಗಲ್ಲಿ ಹೇಳಿದ್ದೀನಿ, ಅದು ನಿಮಗೆಲ್ಲ ಗೊತ್ತು. ಅವರ ತಂದೆ ತಾಯಿ, ಅವರ ಇಡೀ ಕುಟುಂಬ ಎಷ್ಟು ಕಷ್ಟಪಟ್ಟು ಬೆಳೆದಿದ್ದಾರೆ, ಈ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ರಿಗೂ ಗೊತ್ತು. ಇವತ್ತು ಒಂದೆರಡು ಮಾತು ಸ್ವಲ್ಪ ಕ್ರೆಡಿಟು ಅವರ ವೈಫಿಗೆ, ಅಂದರೆ ಮಂಚಿ ಸರ್ ಅವರ ಹೆಂಡತಿ ಸರಿತಾ ಅವರಿಗೆ ಕೊಡಬೇಕಾಗತ್ತೆ. ನಿಜವಾಗ್ಲೂ ಒಬ್ಬರೇ ಅವತ್ತು ಮಂಚಿ ಸರ್ ಸಿಸ್ಟರ್ಸ್ ಎಲ್ಲ ಬರೋ ಹಾಗಿರಲಿಲ್ಲ, ಅಂದರೆ ಅವ್ರ ಮನೇಲಿ ಏನೋ ಕಷ್ಟ ಇತ್ತು ಅಂತ ಬರಲಿಲ್ಲ ಅವತ್ತು. ಮಂಚಿ ಸರ್ ವೈಫ್ ಒಬ್ಬರೇ ಇಷ್ಟು ಪೂಜೆಗೆ ಜೋಡಿಸಿದ್ರು, ಅಷ್ಟು ಅದ್ಭುತವಾಗಿ ಡೆಕೋರೇಷನ್ ಕೂಡ ಮಾಡಿದರು. ನಮಗೆ ಹೋಗ್ತಿದ್ದಂಗ್ಲೇ ನೋಡಿ ಅಷ್ಟು ಖುಷಿ ಆಯಿತು. ಅಷ್ಟೇ ಅಲ್ಲ, ಅವರ ಮನೆಯಲ್ಲಿ ಮಂಚಿ ಸರ್ ಮೊಳಕಾಲ್ಮೂರಲ್ಲಿರೋ ಅಂಗಡಿ, ಅಂಗಡಿ ಅನ್ನೋದಕ್ಕಿಂತ ಅದು ಮನೆ, ಮನೆಯಲ್ಲಿ ಹಾಲ್ನೇ ಅವರು ಅಂಗಡಿ ಮಾಡ್ಕೊಂಡಿರೋದು. ಸೊ ಬಾಕಿ ಬೆಡ್ರೂಮು, ಕಿಚನು ಅಷ್ಟೇ ಉಳಿದಿರೋದು. ರಾತ್ರಿ ಅಂಗಡಿ ಕ್ಲೋಸ್ ಆದಮೇಲೆ ಅದೇ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡಬೇಕು ಅವರು, ಅಲ್ಲೇ ಮಲಗಬೇಕು ಅನ್ನೋ ಇದರಲ್ಲಿ ಮಂಚಿ ಸರ್ದು ಸದ್ಯಕ್ಕೆ ಮನೆ, ಆ ಮನೆಯೇ ಅವರು ಮೊದಲು ಅಂಗಡಿ ಮಾಡ್ಕೊಂಡಿದ್ದು.
ಅಲ್ಲಿ ಮಂಚಿ ಸರು ಬೆಂಗಳೂರು ಅಂಗಡಿ ಓಪನ್ ಮಾಡಿದ್ಮೇಲೆ ಎಷ್ಟು ಬ್ಯುಸಿ ಆಗಿದ್ದಾರೆ ಅಂದರೆ, ವಾರದಲ್ಲಿ 3-4 ದಿನ ಬೆಂಗಳೂರಲ್ಲಿರಬೇಕು, ಇನ್ನು 3-4 ದಿನ ಮೊಳಕಾಲ್ಮೂರಲ್ಲಿರಬೇಕು. ಈಗ ದಾವಣಗೆರೆ ಅಂಗಡಿ ಬೇರೆ ಆಗಿರೋದ್ರಿಂದ ಇನ್ನು ಓಡಾಟ ಇನ್ನೂ ಜಾಸ್ತಿ ಆಗುತ್ತೆ. ಆದರೆ ಸರಿತಾ ಇವರ ಹೆಸರು, ಸರಿತಾ ಅವ್ರು ಮಾತ್ರ ಎಷ್ಟು ಡೆಡಿಕೇಟೆಡ್ ಆಗಿ ಮೊಳಕಾಲ್ಮೂರು ಅಂಗಡಿನ ನೋಡ್ಕೊಳ್ತಾ ಇದ್ದಾರೆ ಅಂದರೆ, ಮನೆಯಲ್ಲಿ ಅವರ ಅತ್ತೆ ಜೊತೆ ಸೇರಿಕೊಂಡು ಮನೆ ಕೆಲಸ, ಮಕ್ಕಳನ್ನು ಸ್ಕೂಲಿಗೆ ಕಳಿಸೋದು, 3 ಜನ ಮಕ್ಕಳು ಮಂಚಿ ಸರ್ಗೆ, ಅವ್ರನ್ನ ಸ್ಕೂಲಿಗೆ ಕಳಿಸೋದು, ಅಂಗಡಿಯಲ್ಲಿ ಬರೋ ಎಲ್ಲ ಗ್ರಾಹಕರನ್ನ ಬೆಳಗ್ಗೆಯಿಂದ ರಾತ್ರಿವರೆಗೂ, ಮೊಳಕಾಲ್ಮೂರು ಅಂಗಡಿಗಂತೂ ಟೈಮಿಂಗ್ಸೇ ಇಲ್ಲ, ಬರ್ತಾ ಇರೋ ಜನಗಳನ್ನು ವಿಚಾರಿಸಿ ವಿಚಾರಿಸಿ ಅವ್ರಿಗೆ ಕಳಿಸೋದು, ಒಬ್ಬರೇ ಹ್ಯಾಂಡ್ಲು ಮಾಡ್ತಾಯಿದ್ದಾರೆ. Really hats off. Behind every successful man there will be a woman ಅಂತ ಹೇಳ್ತಾರೆ. ಈ ಇತ್ತೀಚೆಗಂತೂ ಎರಡೂ ಸತ್ಯ, ಮ್ಯಾನ್ ಹಿಂದ್ಗಡೆ ವುಮನು, ವುಮನ್ ಹಿಂದ್ಗಡೆ ಮ್ಯಾನು ಅಂತ ಎರಡೂ ಸತ್ಯ. ಅದೇ ರೀತಿ ಸರಿತಾ ಅವರು ಇದನ್ನು ಸತ್ಯ ಅಂತ ಪ್ರೂವ್ ಮಾಡಿದ್ದಾರೆ. ಅವರು ಇಷ್ಟು ನಿಷ್ಠೆಯಿಂದ ಮನೆ, ಅಂಗಡಿ ಎಲ್ಲದನ್ನು ನಡ್ಸ್ಕೊಂಡು ಹೋಗದೇ ಇದ್ದಿದ್ರೆ ಮಂಚಿ ಸರು ಯಾವ ಕೆಲಸನೂ ನೆಮ್ಮದಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ. ಹೇಗೋ ಮೊಳಕಾಲ್ಮೂರಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ನಂಬಿಕೆ, ಆ ಧೈರ್ಯದಲ್ಲಿ ಮಂಚಿ ಸರು ಬೆಂಗಳೂರಿಗೆ ಹೋಗ್ತಾರೆ, ಇನ್ನು ಮುಂದಕ್ಕೆ ದಾವಣಗೆರೆಗೆ ಬಂದು ಹೋಗ್ತಾ ಇರ್ತಾರೆ. ಸೊ ಹೀಗೆ ಮನೆಯ ಫ್ಯಾಮಿಲಿ ಮೆಂಬರ್ಸ್ ಒಬ್ಬರು ಸಪೋರ್ಟ್ ಮಾಡ್ತಾ ಇದ್ದರೆ ನಿಜವಾಗ್ಲೂ ಯಾರು ಏನು ಬೇಕಾದರೂ ಅಚೀವ್ ಮಾಡ್ಬೋದು ಅಂತ ಹೇಳ್ತೀನಿ. ಅಷ್ಟೇ ಅಲ್ಲ, ನಿಮಗೆ ಗೊತ್ತು, ಕಷ್ಟ ಸುಖ ಮನೆ ಅಂದಮೇಲೆ ಇದ್ದೇ ಇರುತ್ತೆ, ಅದನ್ನೆಲ್ಲ ನಿಭಾಯಿಸಬೇಕು. ಹಬ್ಬ ಹರಿದಿನಗಳನ್ನು ಅದೇ ಅಂಗಡಿಯಲ್ಲೇ ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಬೇರೆ ಎಲ್ಲ ದೀಪಾವಳಿಯಿಂದ ಹಿಡಿದು ಪ್ರತಿ ಹಬ್ಬಗಳನ್ನು ಮಾಡಬೇಕು. ಸರಿತಾ ಅವರು ಅಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ hats off to her. And Manchi sir ಕಡೆಯಿಂದ ನಾನೇ ಸರಿತಾ ಅವ್ರಿಗೆ thanks ಹೇಳ್ಬಿಡ್ತೀನಿ. ಯಾಕಂದರೆ ನೀವಿಲ್ಲದೇ ಇದ್ದರೆ ಮಂಚಿ ಸರು ಇಷ್ಟೆಲ್ಲ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ. Saritha, thank you so much. ಹಾಗೆ ಮಂಚಿ ಸರ್ ಬ್ರದರ್, ಮಂಚಿ ಸರ್ ಏನಂದರೆ ಕಷ್ಟಪಟ್ಟು ದುಡಿತಾರೆ, ಬಟ್ ಎಲ್ಲದನ್ನೂ ಟೆಕ್ನಿಕಲಿ ಹ್ಯಾಂಡ್ಲ್ ಮಾಡೋದು ಅವ್ರ ತಮ್ಮ. ಈ ಕುಟುಂಬ ಹೇಗಿದೆ ಅಂದರೆ ಒಗ್ಗಟ್ಟಲ್ಲಿ ಬಲ ಇದೆ ಅನ್ನೋದಕ್ಕೆ ಒಂದು ಮಾದರಿ ಅನ್ನೋದ್ರ ರೀತಿಯಲ್ಲಿದೆ. ಅವ್ರ ತಂದೆ ತಾಯಿ ಸರಿತಾ ಅವರು 3 ಜನ ಮೊಳಕಾಲ್ಮೂರು ಅಂಗಡಿ ನೋಡಿಕೊಂಡ್ರೆ, ಬೆಂಗಳೂರು ಅಂಗಡಿ ಆ್ಯಕ್ಚುಲಿ ಅವರ ತಮ್ಮ ತಮ್ಮನ ಹೆಂಡತಿ ನೋಡ್ಕೋಬೇಕು ಅನ್ನೋದಿತ್ತು. ಬಟ್ ಈ ಮಂಚಿ ಸರ್ ಅವರ ಬ್ರದರ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಅವ್ರಿಗೆ ಅವರದೇ ಕೆಲಸಗಳಿರುತ್ತೆ. ಹಾಗಾಗಿ ಅಂಗಡಿ ಅಂತೂ ನೋಡ್ಕೊಳ್ಳಲ್ಲ, ಆದರೆ ಅಂಗಡಿ ಎಲ್ಲ ಅಂಗಡಿಗಳ ಟೆಕ್ನಿಕಲ್ ಏನೇ ಇದ್ದರೂ ಕೆಲಸಗಳನ್ನು ಅವರೇ ಹ್ಯಾಂಡ್ಲು ಮಾಡೋದು, ನೋಡ್ಕೊಳ್ಳೋದು. ನಿಮ್ಮೆಲ್ರಿಗೂ ಗೊತ್ತು, ಮಂಚಿ ಸರ್ಗೆ ಸಾಲು ಸಾಲಾಗಿ ಪ್ರಶಸ್ತಿಗಳು ಬರ್ತಾ ಇದೆ. ಆದರೆ ಪ್ರಶಸ್ತಿಗಳು ಹೊಟ್ಟೆ ತುಂಬಿಸಲ್ಲ ಅನ್ನೋದು ಅಷ್ಟೇ ಸತ್ಯ. ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ನೀವು GAYU'S GLITZ ಕುಟುಂಬದವರು ನಿಜವಾಗ್ಲೂ ಇಷ್ಟು ಸಪೋರ್ಟ್ ಮಾಡಿ ಇಷ್ಟು ಎನ್ಕರೇಜ್ ಮಾಡಿದ್ದೀರಾ ಮಂಚಿ ಸರ್ಗೆ. ನಿಮ್ಮ ಪ್ರೋತ್ಸಾಹ, ಪ್ರೀತಿ, ಈ ನಂಬಿಕೆ ಯಾವಾಗಲೂ ಇರಲಿ. ಆ್ಯಂಡ್ ಈ ನಂಬಿಕೆನ ನಾವು ಕೂಡ ಉಳಿಸ್ಕೊಳ್ತೀವಿ. ಮಂಚಿ ಸರ್ ಪ್ರತಿ ಹೆಜ್ಜೆಯಲ್ಲೂ ಅದೊಂದಿರುತ್ತೆ, ಆ ಗ್ರಾಹಕರಿಟ್ಟಿರೋ ನಂಬಿಕೆನ ಉಳಿಸ್ಕೋಬೇಕು ಅಂತ ಹೇಳಿ. ಸೊ ಇದು ದಾವಣಗೆರೆಯ MCC B block ಅಲ್ಲಿರುವಂಥ ಮಾಮಾಸ್ ಜಾಯಿಂಟ್ ರೋಡ್ ಅಡ್ಜಸೆಂಟ್, ಅಲ್ಲೇ ಕಾರ್ನರಲ್ಲಿ ಅಂಗಡಿ ಬರುತ್ತೆ. ತುಂಬ ಏನಂದರೆ ರೀಚಬಲ್ ಅಂಗಡಿ ಇದು. ಗುಂಡಿ ಸರ್ಕಲಿಗೆ ಬಂದು ನೀವು ಎಲ್ಲೇ ಈ ಅಡ್ರೆಸ್ ಕೇಳಿದ್ರು ಸಿಗುತ್ತೆ. ನಾನು ಲೊಕೇಶನ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಮೆಸೇಜಲ್ಲಿ ಹಾಕಿ ಪಿನ್ ಮಾಡಿರ್ತೀನಿ, ನೀವು ನೋಡ್ಬೋದು. ನೀವು ನೋಡಿ ಪೂಜೆನ ಎಷ್ಟು ಅದ್ಭುತವಾಗಿ ಮೀನ್ಸ್ ಅವ್ರು ಜೋಡಿಸಿದ್ದಾರೆ ಸರಿತಾ ಅವರು. ಅದು ನೋಡಿದ್ರೇ ಒಂದು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು ಪೂಜೆ. ಸೊ ನಾವು ಹೋಗುವಷ್ಟರಲ್ಲಿ ಪೂಜೆಗಂತೂ ಸರಿತಾ ಎಲ್ಲ ಜೋಡಿಸಿದ್ರು. ಪೂಜೆ ಮುಗಿಸ್ಕೊಂಡು ನಾವು ರಿಬ್ಬನ್ ಕಟ್ ಮಾಡಿಸಿದ್ರು, ಅದಾಯಿತು. ಹಾಗೆ ಏನು ಜನ ಗೊತ್ತಾ, ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. 10 ಗಂಟೆಗೆ ಶುರುವಾಗಿದ್ದ ಜನ. ನಾವಂತೂ ಒಂದು 3 ಗಂಟೆ, 2:30 3 ಗಂಟೆಗೆ ಅಲ್ಲಿಂದ ಹೊರಟ್ವಿ. ಅದಾದ ನಂತರ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ಕಸ್ಟಮರ್ಸ್ ಇದ್ದರು. ಅಂದು ನಿನ್ನೆ ಮೊದಲನೆಯ ದಿನ ಓಪನಿಂಗ್ ಆಗಿದ್ದ ದಿನವೇ ಒಳ್ಳೆಯ ವ್ಯಾಪಾರ ಕೂಡ ಆಯಿತು, ಅಷ್ಟು ಜನ ಬಂದಿದ್ದರು. ನಾನು ನಿಜವಾಗ್ಲೂ ನಿಮಗೆಲ್ಲ ಎಷ್ಟು thanks ಹೇಳಿದ್ರು ಸಾಲದು. ಹಾಗೆ thanks ಹೇಳೋದ್ರ ಜೊತೆಗೆ ನಿಮಗೂ ಕೂಡ ಅಷ್ಟು ಒಳ್ಳೆಯ ಕ್ವಾಲಿಟಿಯ pure ರೇಷ್ಮೆ ಸೀರೆ ಎಲ್ಲಿ ಸಿಗಬೇಕಲ್ವಾ? ನಾನು 2-3 ರೇಷ್ಮೆ ಸೀರೆ ಎಲ್ಲೆಲ್ಲೋ ತೊಗೊಂಡಿರೋದು, ಹೆಸರುಗಳನ್ನು ಹೇಳಲ್ಲ, ತೊಗೊಂಡಿರೋ ಸೀರೆಗಳನ್ನು ಮಂಚಿ ಸರ್ಗೆ ಒಂದ್ಸರಿ ತೊಗೊಂಡು ಹೋಗಿ ಮೊಳಕಾಲ್ಮೂರಿಗೆ ಸರ್ಗೆ ತೋರಿಸ್ದೆ. ಸರ್, ಈ ರೇಷ್ಮೆ ಸೀರೆ ಹೇಗಿದೆ, ಇದಕ್ಕೆ ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ, ಇಷ್ಟು ಸಾವಿರ ಕೊಡ್ಬೋದಾ ಅಂತ. ಮಂಚಿ ಸರ್ ಒಂದೇ ಸೆಕೆಂಡಿಗೆ ಅದನ್ನು ಕೆಳಗೆ ಹಾಕಿದ್ರೆ, ಮೇಡಮ್ ಇದು ರೇಷ್ಮೆ ಸೀರೆನೇ ಅಲ್ಲ ಅಂತ. ಹೇಗಾಗಿರ್ಬೇಕು ನನಗೆ, ಸಾವಿರಾರು ರೂಪಾಯಿ ಸುರಿದ್ಬಿಟ್ಟು ರೇಷ್ಮೆ ಸೀರೆ ರೇಷ್ಮೆ ಸೀರೆ ಅಂತ ತೊಗೊಂಡ್ರೆ ಅದು ರೇಷ್ಮೆನೇ ಅಲ್ಲ ಅಂದಾಗ ಹೇಗಾಗಬೇಕಲ್ವಾ? ಅದಕ್ಕೆ ಹೇಳೋದು, ನಂಬಿಕೆ ಇರೋ ಜಾಗದಲ್ಲಿ ಬಂಗಾರ ರೇಷ್ಮೆ ನಾವು ಕೊಂಡ್ಕೋಬೇಕು ಅಂತ. ಮಂಚಿ ಸರ್ ಹೇಳ್ತಾರೆ 2 ಗ್ರಾಮ್ ಗೋಲ್ಡು 3 ಗ್ರಾಮ್ ಗೋಲ್ಡು ಅಂದರೆ 2 ಗ್ರಾಮ್ ಬಂಗಾರನ ಸೇರಿಸ್ಬಿಟ್ಟು ಮಾಡ್ತಾರೆ ಆ ಸೀರೆನ, 3 ಗ್ರಾಮ್ ಬಂಗಾರ 5 ಗ್ರಾಮ್ ಬಂಗಾರ ಅಂತ ಅರ್ಧ ತೊಲ ಬಂಗಾರ ಸೇರಿಸಿ ಒಂದು ಸೀರೆ ನೇಯ್ತಾರೆ ಅಂದರೆ ಅದಕ್ಕೆ ತಕ್ಕಂಥ ಬೆಲೆ, ಆ ಪರಿಶ್ರಮಕ್ಕೆ ತಕ್ಕಂಥ ಬೆಲೆನ ನಾವು ಕೊಡಬೇಕಾಗತ್ತೆ. ಆ್ಯಂಡ್ ಪ್ಯೂರಿಟಿ ಚೆಕ್ ನೀವು ಎಲ್ಲಿ ಬೇಕಾದರೂ ಮಾಡಿಸ್ಕೋಬೋದು. ಅವರೇ ನೇಕಾರರಾಗಿರೋದ್ರಿಂದ ನಮಗೆ ಡೈರೆಕ್ಟಾಗಿ ಮಗ್ಗದಿಂದ ಈ ಸೀರೆಗಳು ಸಿಗ್ತಾ ಇದೆ. ಇನ್ನೇನು ಬೇಕು ಅಲ್ವಾ ನಿಜವಾಗ್ಲೂ. ನಮ್ಮಲ್ಲಿ ನೋಡಿ, ಒಂದು ಮದುವೆ ಮಾಡಬೇಕು ಅಂತಂದರೆ ಈಗ ಸಬ್ಸ್ಕ್ರೈಬರ್ಸು ಒಂದೊಂದು ಸೀರೆಗೆ ಬರೋರು ತುಂಬ ಕಡಿಮೆ. ಆ ಬ್ಯಾಂಗ್ಳೂರಲ್ಲಿ ಬರ್ತಾರೆ ಒಂದೊಂದು ಸೀರೆ ಅಂದರೆ ವರಮಹಾಲಕ್ಷ್ಮಿ, ಆ ಹಬ್ಬ ಈ ಹಬ್ಬ ಅಂತ. ಆದರೆ ಇಲ್ಲೆಲ್ಲ ಬರೋದು ಹೇಗೆ ಅಂದರೆ ಬೇರೆ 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 ಊರುಗಳಿಂದ. ಮೊನ್ನೆ ಕೂಡ ಕೊಟ್ಟೂರಿಂದ ಬಂದಿದ್ದರು, ಚಳ್ಳಕೆರೆಯಿಂದ ಬಂದಿದ್ದರು. ಅವತ್ತೇ ಫಂಕ್ಷನ್ ದಿನಾನೇ ಎಷ್ಟೆಷ್ಟು ದೂರ ದೂರ ಊರಿಂದ ಬಂದಿದ್ದರು ಅವತ್ತು ಶಾಪಿಂಗ್ಗೆ. ಪೂರ್ತಿ ಫ್ಯಾಮಿಲಿ ಬರ್ತಾರೆ. ಅಂದರೆ ಅವ್ರ ಮನೇಲಿರೋ ಚಿಕ್ಕ ಚಿಕ್ಕ ಶುಭ ಕಾರ್ಯಗಳಿಗೂ ಇಡೀ ಕುಟುಂಬ ಬಂದು ಸೀರೆಗಳನ್ನು ತೊಗೊಂಡು ಹೋಗೋದೊಂದು ರೂಢಿ ಇದೆ. ಇದೆಲ್ಲ ನೋಡ್ತಾ ಇರುವಾಗ ನಿಮ್ಮಂಥ ಪ್ರೋತ್ಸಾಹ ಮಾಡುವಂಥ ಗ್ರಾಹಕರು ಇರೋವರೆಗೂ ಧೈರ್ಯವಾಗಿ ಮುನ್ನುಗ್ಬೋದು ಅನ್ನೋ ಒಂದು ಭರವಸೆ ಸಿಕ್ಕತ್ತೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಜನ ನೋಡಿ ಆಲ್ರೆಡಿ ಶಾಪಿಂಗ್. ಇದು ಬೆಳಗ್ಗೆ ಒಂದು ಸುಮಾರು 10, 10:30 ಸಮಯ ಇರ್ಬೋದು. ನಾವು ಅಂದ್ಕೊಂಡ್ವಿ ಇವತ್ತು ಸ್ವಲ್ಪ ಶಾಪಿಂಗ್ ಆಗುತ್ತೆ, ಇಲ್ಲಾಂದರೆ ನಾವೇ ಸ್ವಲ್ಪ ಬೋಣಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಯಾರೂ ಮಾಡೋದೇ ಬೇಡ, ಅಷ್ಟು ಜನ ಬಂದರು ಬಂದರು ಬಂದರು. ನಾವು 10 ಗಂಟೆಗೆ ಹೋಗಿ ಕೂತಿರೋರು ಮಧ್ಯಾಹ್ನ 2 ಗಂಟೆವರೆಗೂ ನಮಗೆ ಸೀರೆ ನೋಡಲಿಕ್ಕೂ ಜಾಗ ಸಿಗಲಿಲ್ಲ. ನಾವು ಸುಮ್ಮನೆ ಕೂತ್ಕೊಂಡ್ವಿ, ಆಯಿತು ಎಲ್ಲರೂ ನೋಡ್ಕೊಂಡು ಹೋಗಲಿ, ಆಮೇಲೆ ಸ್ವಲ್ಪ ಜಾಗ ಮಾಡಿಕೊಂಡು ಹೋಗಿ ನೋಡೋಣ ಅಂಥೇಳಿ ಅಕ್ಕ ಬರೋವರೆಗೂ ವೆಯ್ಟ್ ಮಾಡಿ ನಾನು, ಉಷಾ, ಅಶ್ವಿನಿ ಅಕ್ಕ 3 ಜನ ಎಲ್ಲ ಜನ ಹೋದ್ಮೇಲೆ ನಾವು ಹೋಗಿ ಸೀರೆ ನೋಡಿದ್ದು, ತಗೊಂಡಿದ್ದು. ಹಾಗೆ ನಮ್ಮ ಮನೆಯವ್ರ ಕೈಲೂ ಪೂಜೆ ಮಾಡಿಸಿದ್ರು. ಅಂದರೆ ಎಲ್ಲರೂ ಬಂದವರು ಎಲ್ಲರೂ ಪೂಜೆ ಮಾಡಿದರು. ಅಲ್ಲಿ ನನ್ನ ಪಕ್ಕ ಕೂತಿರೋದು ಮಂಜುಳಾ ಅವರು, ಗದಗಿಂದ ಬಂದಿದ್ದರು. ಅರ್ಶಿನ ಕುಂಕುಮ ಮಾಡಿಕೊಡ್ತಾರಲ್ಲ ನಮಗೆಲ್ಲ ಅವರು. ಹಾಗೆ ನಮ್ಮ GAYU'S GLITZ ಕುಟುಂಬದವರು ಬಂದಿರಲಿಲ್ಲ. ಸತ್ಯ ಸರು ಜತಿಯಣ್ಣ ಬಿಟ್ಟರೆ ಇನ್ಯಾರೂ ಬಂದಿರಲಿಲ್ಲ. ಕಾರಣ, ಇದೇ 5ನೇ ತಾರೀಕು, ಜನವರಿ 5ನೇ ತಾರೀಕು ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜ್, ಗುಂಡಿ ಸರ್ಕಲಲ್ಲಿರುವಂಥ ಮೋತಿ ವೀರಪ್ಪ ಕಾಲೇಜಲ್ಲಿ GAYU'S GLITZ ಕುಟುಂಬ ಸಮ್ಮಿಲನ ಇರೋದ್ರಿಂದ ಎಲ್ಲರೂ ಆವತ್ತು ಮತ್ತೆ ಬರಬೇಕು. ಬೆಂಗಳೂರಿಂದ ಬರೋದು ಹೋಗೋದು ಏನು ತಮಾಷೆ ಅಲ್ಲ. ಹಾಗಾಗಿ ಎಲ್ಲರೂ ನನಗೆ ಕೊಟ್ಟ ಕಾರಣ ಮ್ಯಾಮ್ ಮತ್ತೆ ಬರಬೇಕು ಇನ್ನೊಂದು ವಾರದಲ್ಲಿ, ಹಾಗಾಗಿ ಮತ್ತೆ ಎರಡೆರಡು ಸರಿ ಏನು ಅಂದ್ಕೊಂಡು ಈಗ ಬರಲ್ಲ ಮ್ಯಾಮ್ ಅಂತ ಹೇಳಿದ್ರು ಕೆಲವರು. ಕೆಲವರು ಏನು ಕಾರಣ ಗೊತ್ತಾಗಲಿಲ್ಲ, ಸುಮಾರು ಜನ ಬರಲಿಕ್ಕಾಗಲಿಲ್ಲ. ಈವೆಂಟಿಗೆ ಮಾತ್ರ ನೀವು ತಪ್ಪಿಸ್ಬೇಡಿ, ಮಂಚಿ ಸರ್ ಸ್ಟಾಲ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಎಲ್ಲ GAYU'S GLITZ ಕುಟುಂಬದ ಎಲ್ಲ ಪ್ರಾಡಕ್ಟ್ಸು ನಿಮಗೆ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹೊಸದಾಗಿ ಸಂಜನಾ ಅವರು ಅವರ ಸ್ಟಾಲ್ ಇಡ್ತಾ ಇದ್ದಾರೆ. ಸಂಜನಾ ಅಂದರೆ ಟೀನೇಜರ್ಸ್, ನಮ್ಮ ಒಂದು 12 ವರ್ಷದಿಂದ 18 ವರ್ಷದ ಮಕ್ಕಳು, ಆ ಟೀನೇಜ್ ಮಕ್ಕಳಿರ್ತಾರಲ್ಲ ಅವರಿಗೆ ಆಗೋ ಸ್ಕಿನ್ ಪ್ರಾಬ್ಲಮಿಗೋಸ್ಕರ ಟೀನೇಜ್ ಕ್ರೀಮ್ ಆ್ಯಂಡ್ ಟೀನೇಜ್ ಏನು ಹೇಳ್ತಾರೆ ಕ್ರೀಮ್ಗಳೇ, ಆಲ್ಮೋಸ್ಟ್ ಮಾಯಿಶ್ಚರೈಸರ್ ಆ್ಯಂಡ್ ಕ್ರೀಮ್ ಮತ್ತು ಫೇಸ್ ವಾಶ್ ಇರ್ಬೋದು. ಇದು ಟೀನೇಜರ್ಸ್ಗಂತಲೇ ಅವರು ಮಾಡ್ತಾಯಿದ್ದಾರೆ, ಅವರು ಬರ್ತಾಯಿದ್ದಾರೆ. ದಾವಣಗೆರೆಯವರೇ ಆಗಿರೋದ್ರಿಂದ ಅವತ್ತು ಅವರು ಕೂಡ ನೋಡ್ಲಿಕ್ಕೆ ಸಿಗ್ತಾರೆ. ಹಾಗೆ ನಮ್ಮ ತನುಶ್ರೀ ಅವ್ರು ಸಿಗ್ತಾರೆ. ಟ್ರೆಡಿಷ್ನಲ್ ಗೇಮ್ಸ್ ಏನಿದೆ ನಮ್ಮ ಆಟಗಳು ಅದೆಲ್ಲದನ್ನು ಅವತ್ತು ಇಟ್ಕೊಂಡು ತನುಶ್ರೀ ಅವರು ಬಂದಿರ್ತಾರೆ. ಅಂದರೆ ಕೆಲವೊಬ್ರು ನಿಮಗೇನು ಹೊಸದಾಗಿ ಜಾಸ್ತಿ ಪರಿಚಯ ಇಲ್ಲ ಅನ್ನೋರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಶ್ರುತಿ ಅವರು ಇರ್ತಾರೆ, ಅವರ ಆಕ್ಸಿಡೈಸ್ ಜ್ಯುವೆಲ್ರೀಸ್ನ ನಿಮಗೆ ತೋರಿಸ್ಲಿಕ್ಕೆ. ಇವ್ರು ನೋಡಿ, ಇವರು ಮಂಗಳಮುಖಿಯವರು. ನಿಜವಾಗ್ಲೂ ಎಲ್ಲ ಕಾರ್ಯಕ್ರಮದಲ್ಲಿ ಬಂದು ಇತ್ತೀಚೆಗಂತೂ ತುಂಬ ಗಲಾಟೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲಾದರೂ ಚಪ್ಪರ ಹಾಕಿದ್ದು ಫಂಕ್ಷನ್ನು ಹೂವು ಅಂತ ನೋಡಿದ್ರೆ ಇಮಿಡಿಯೇಟ್ಲಿ ಒಳಗೆ ಬರೋದು, ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡ್ತೀವಿ ಅಂತ ಹೇಳೋದು. 10,000 ಕೊಟ್ಟರು ಕಡಿಮೆ, ನೀವು 20,000 ಕೊಡಿ ಫಸ್ಟಿಗೆ ಅದು ಕಡಿಮೆ ಅಂತಾರೆ. ಆ ಥರ ಡಿಮ್ಯಾಂಡ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಆ ಫಂಕ್ಷನ್ನ ಕೆಡಿಸ್ತಾರೆ. ಅಷ್ಟು ಬೇಜಾರಾಗುತ್ತೆ ಕೆಲವೊಂದು ಸಲ. ಕೆಲವರು ಅದರಲ್ಲೂ ಎಷ್ಟು ಒಳ್ಳೆಯವರಿದ್ದಾರೆ, ನನ್ನ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ನನಗೆ ಕೇಳ್ತಾ ಇರ್ತಾರೆ ಪೂಜೆಗಳು ಮಾಡ್ಬೋದಾ ಮೇಡಮ್ ಹಾಗೆ ಹಿಂಗೆ ಅಂತ.
ಸೊ ನೋಡಿ, ಒಳ್ಳೆ ಮನಸ್ಸುಗಳು ಇದೆ ಅದರಲ್ಲಿ. ಈ ಥರ ಇದು ಒಂದು ಯಾಕೋ ಬೇಜಾರಾಗುತ್ತೆ. ಈ ಥರ ಮೊನ್ನೆ ಸತ್ಯ ಸರ್ ಫಂಕ್ಷನಲ್ಲೂ ಹಾಗೆ ನುಗ್ಗಿದ್ರು, ತುಂಬ ಗಲಾಟೆ ಮಾಡಿದರು, ನಿನ್ನೆ ಕೂಡ ಹಾಗೆ ಮಾಡಿದ್ರು. ಇದು ಬುಧವಾರ ದಿನ ಆಗಿರುವಂಥ ಫಂಕ್ಷನ್ ನಿಮಗೆ ಇವತ್ತು ಗುರುವಾರ ದಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇಮಿಡಿಯೇಟ್ಲಿ ನಿನ್ನೆ ಮುಗೀತು, ಇವತ್ತು ನಾನು ನಿಮ್ಮ ಜೊತೆ ಇದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕಂತ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಭಾವ ಮಂಚಿ ಸರ್ಗೆ ರಾಘವೇಂದ್ರ ಸ್ವಾಮಿ ಫೋಟೋ ಕೊಟ್ಟರು. ಯಾಕಂದರೆ ಮಂಚಿ ಸರ್ಗೆ ರಾಘವೇಂದ್ರ ಸ್ವಾಮಿ ಗುರುಗಳಂದರೆ ತುಂಬ ಪ್ರೀತಿ. ಮಂಚಿ ಸರ್ ಸ್ಟೇಟಸಲ್ಲಿ ಪ್ರತಿದಿನ ಮಠದ ಒಂದು ಫೋಟೋ ಇದ್ದೇ ಇರುತ್ತೆ. ಅವರು ಮನೆ ಊರಲ್ಲಿರುವಂಥ ರಾಘವೇಂದ್ರ ಮಠ, ರಾಯರ ಮಠಕ್ಕೆ ಹೋಗಿ ಬರ್ತಾರೆ. ರಾಯರ ಮಠ, ರಾಯರ ಅನುಗ್ರಹದಿಂದಲೇ ಮೇಡಮ್ ನಾನು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತಾರೆ. ಅವರ ಈ ಪ್ರೀತಿ ನಂಬಿಕೆಗೆ ಅದೇ ಬೆಸ್ಟ್ ಅಂತ ಹೇಳಿ ಅಕ್ಕ ಭಾವ ಅದನ್ನು ಕೊಟ್ಟರು. ಹಾಗೆ ಮಂಚಿ ಸರ್ ನಮ್ಮೆಲ್ರಿಗೂ ಸೀರೆನ ಉಡುಗೊರೆಯಾಗಿ ಕೂಡ ಕೊಟ್ಟರು. ಏನಂದರೆ ಪ್ರತಿ ಸಲ ಹೋದಾಗೂ ಒಂದು ತವ್ರ ಮನೆಯಿಂದ ಬಾಗಿನ ಕೊಡ್ತಾರಲ್ಲ ಆ ಥರ ಆಗೋಗಿದೆ. ಮಂಚಿ ಸರು, ಸತ್ಯ ಸರು ಎಲ್ಲರೂ ಕೂಡ ಒಂದು ಕುಂಕುಮಕ್ಕೆ ಅಂತ ಕೊಟ್ಬಿಡ್ತಾರೆ. ಆವಾಗ ನಾವು ಏನು ಮಾಡಲಿಕ್ಕೆ ಹೇಳೋಕ್ಕೆ ಆಗೋದೇ ಇಲ್ಲ. ಸೊ ನೋಡಿ, ಫೋಟೋನ ಅವತ್ತು ಅಲ್ಲಿ ಪೂಜೆ ಹೇಗಿದ್ರೂ ಆಗಿತ್ತು, ಇಟ್ಬಿಟ್ಟು ಪೂಜೆ ಮಾಡೇ ಬಿಟ್ಟರು. ಹಾಗೆ ಸ್ಟಾಫ್ ಕೂಡ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಸ್ಟಾಫ್ ಸಿಕ್ಕಿದ್ದಾರೆ ಮಂಚಿ ಸರ್ಗೆ. ಚೆನ್ನಾಗೆಲ್ಲ ಹೊಂದ್ಕೊಂಡು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಮಂಚಿ ಸರ್ ಕೆಲಸನೂ ಕೂಡ ಸರಾಗವಾಗಿ ನಡೀತಾ ಇದೆ. ಇವರೆಲ್ಲ ಮಂಚಿ ಸರ್ ರಿಲೇಟಿವ್ಸು, ದಾವಣಗೆರೆಯಲ್ಲಿ ಇರೋವಂಥವ್ರು ಎಲ್ಲರೂ ಬಂದಿದ್ದರು. ಮಂಚಿ ಸರ್ಗೆ ಖುಷಿ. ಹಾಗೆ ಉಷಾ ಅವ್ರ ವೈಫು, ಜತ್ತಿ ಅಣ್ಣ, ನಮ್ಮ ಮನೆಯವ್ರ ಫ್ರೆಂಡು ಎಲ್ಲರೂ ಇದ್ದಾರೆ, ನೋಡ್ಬೋದು. ಏನಂದರೆ ನಾವು ಒಂದು 5-6 ಜನ ಅಂತೂ ಮಿಸ್ ಮಾಡಲ್ಲ. ಎಲ್ಲರ ಒಂದು ಕಷ್ಟದಲ್ಲೂ ಇರ್ತೀವಿ, ಸುಖದಲ್ಲೂ ಇರ್ತೀವಿ ಅಂತ ಹೇಳ್ತೀನಿ. ಕುಟುಂಬ ಅಂದರೆ ಸುಮ್ಮನೆ ಬಾಯಿ ಮಾತಿಗೆ ಕುಟುಂಬ ಅಲ್ಲ, ನಿಜವಾಗ್ಲೂ ಹೆಗಲು ಕೊಡ್ತೀವಿ ಒಬ್ರಿಗೊಬ್ರು, ಒಬ್ಬರೊಬ್ಬರು ಸಂಭ್ರಮದಲ್ಲಿ ಪಾಲ್ಗೊಳ್ತೀವಿ, ಅದನ್ನು ನಾವು ಖುಷಿ ಪಡ್ತೀವಿ, ಆಚರಿಸ್ತೀವಿ. ಕಷ್ಟ ಬಂದಾಗ ಜೊತೇಲಿ ನಿಲ್ತೀವಿ. ಮಂಚಿ ಸರು ನನಗೂ ನಮ್ಮ ಮನೆಯವ್ರಿಗೂ ಕೂರಿಸ್ಬಿಟ್ಟು ಕುಂಕುಮ ಕೊಟ್ಟು ನಮಗೆ, ನಮ್ಮ ಮನೆಯವ್ರಿಗೆ ಶಲ್ಯ ನನಗೆ ಸೀರೆ ಕೂಡ ಕೊಟ್ಟರು. ನಿಮಗೆ ಮುಂದೆ ತೋರಿಸ್ತೀನಿ ಯಾವ ಸೀರೆ ನಾನು ಮಂಚಿ ಸರ್ ಕೊಟ್ಟಿದ್ದಾರೆ ಅಂತಲೂ ಕೂಡ ತೋರಿಸ್ತೀನಿ ನಿಮಗೆ ಮುಂದೆ. ಮಂಚಿ ಸರ್ದು ತುಂಬ ದೊಡ್ಡ ಗುಣ ಹೇಳ್ತೀನಲ್ಲ, ಏನಂದರೆ ಕೊಟ್ಟಿದ್ದು, ದಾನ ಮಾಡಿದ್ದು ಅಥವಾ ಇನ್ನೊಬ್ರಿಗೆ ಸಹಾಯ ಮಾಡಿದ್ದು ಗೊತ್ತಾಗಬಾರ್ದು ಅಂತ ಆ ಮನಸ್ಥಿತಿಯಿರೋ ಮನುಷ್ಯ. ನಿಜವಾಗ್ಲೂ ಕಷ್ಟ ಅಂತ ಅವ್ರ ಹತ್ರ ಯಾರೇ ಬಂದರೂ ಇವತ್ತವರೆಗೂ ಹಾಗೆ ಕಳಿಸಿಲ್ಲ, ನಮಗೆ ಗೊತ್ತಿರೋ ಹಾಗೆ ಹಾಗೆ ಹೇಳ್ಕೊಳ್ಳಲ್ಲ, ಅದನ್ನೆಲ್ಲ ಹೇಳ್ಕೋಬಾರ್ದು ಅನ್ನೋದು ಕೂಡ ಮಂಚಿ ಸರ್ ಪಾಲಿಸಿ. ಎಷ್ಟೋ ಸಲ ನಮಗೂ ಕೂಡ ಹೇಳ್ತಾ ಇರ್ತಾರೆ, ಏನಂದರೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮೇಡಮ್ ನಾವು ಸಹಾಯ ಮಾಡ್ತೀವಿ ಅಂತ. ನಿಜವಾಗ್ಲೂ ಆ ದೊಡ್ಡ ಮನಸ್ಸಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಭಾವ, ಅಕ್ಕ, ಸೊ ನಮ್ಮ ಫ್ಯಾಮಿಲಿ, ಮಂಚಿ ಸರ್ ನಮಗೂ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಹಾಗೆ ಭಾವನಿಗೆ ಶಲ್ಯ ಎಲ್ಲ ಕೊಟ್ಟು ಇದು ಮಾಡಿದ್ರು.
ಖುಷಿ ಆಗುತ್ತೆ. ಯಾಕೆಂದರೆ ನಾವು ನಮ್ಮದೇ ಒಂದು ಕಾರ್ಯಕ್ರಮಗಳಲ್ಲೂ ನಾವು ಇಷ್ಟು ಸಂಭ್ರಮದಿಂದ ಪಾಲ್ಗೊಳ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಕೆಲವು ವ್ಯಕ್ತಿಗಳು, ಕೆಲವು ಮನಸ್ಸುಗಳು ಎಷ್ಟು ನಮಗೆ ಹೊಂದ್ಕೊಂಡಿರುತ್ತೆ ಅಂದರೆ ನಮಗೆ ಅದು ಬೇರೆ ಯಾರ್ದೋ ಕಾರ್ಯಕ್ರಮ ಅಂತ ಅನಿಸೋದೇ ಇಲ್ಲ. ಹಾಗೆ ಸತ್ಯ ಸರ್ನ ನೋಡಿ ಹೇಗಾಗೋಗಿದ್ದಾರೆ ಸತ್ಯ ಸರ್. ಯಾಕೆ ಅಂದರೆ ಫ್ರೆಶ್ ಆನ್ ಕೆಲಸ ಮಾಡಿಸಿ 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 ಸತ್ಯ ಸರು ಸೋತೋಗ್ಬಿಟ್ಟಿದ್ದಾರೆ. ಅಷ್ಟು ಹ್ಯೂಜಾಗಿ ದೊಡ್ಡದಾಗಿ ತುಂಬ ಚೆನ್ನಾಗಿ ಫ್ರೆಶ್ ಆನ್ ರೆಡಿ ಆಗ್ತಾಯಿದೆ. ಸತ್ಯ ಸರ್ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅಲ್ಲೇ ಕುತ್ಕೊಂಡು ಈಗೇ ಬರಬೇಕು ಫ್ರೆಶ್ ಆನ್ ಅಂತ ಹೇಳಿ ರೆಡಿ ಮಾಡಿಸ್ತಾ ಇದ್ದಾರೆ. ಇದೇ ತಿಂಗಳು 29ಕ್ಕೆ ನಾವು ಫ್ರೆಶ್ ಆನ್ ಓಪನಿಂಗ್ ಮಾಡಬೇಕಂತಿದ್ವಿ. ಗ್ರ್ಯಾಂಡಾಗಿ ಒಂದು ಓಪನಿಂಗ್ ಮಾಡೋಣ ಅಂತ ಭಾಳ ಯೋಚನೆ. ಇದು ಸತ್ಯ ಸರ್ ಅವ್ರ ಅಕ್ಕ ಮತ್ತು ಭಾವ ಆಯಿತಾ ಅಂದ್ಕೊಂಡಿದ್ವಿ. ಆದರೆ ವರ್ಕು ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆಗದೆ ಹೊರತು ಮಾಡಬಾರ್ದು ಅನ್ನೋದು ಫ್ಯಾಮಿಲಿ ಸಜೆಷನ್ನು. ಸೊ ಹೀಗೆಲ್ಲ ಅಂದ್ಕೊಂಡು ನಾವು ಈ ಸಂಕ್ರಾಂತಿನ ಮುಗಿಸ್ಕೊಂಡು ಸತ್ಯ ಸರ್ ಫ್ರೆಶ್ ಆನ್ನ ಓಪನಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಇನ್ನೂ ಕೆಲಸ ಬಾಕಿ ಇದೆ, ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ. ಅದು ನೋಡಲಿಕ್ಕೆ ಒಂದು ದೃಷ್ಟಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಫ್ರೆಶ್ ಆನ್ ರೆಡಿ ಆಗ್ತಾಯಿದೆ. ಎಣ್ಣೆಯ ಗಾಣಗಳು, ಹಾಗೆ ಹಿಟ್ಟನ್ನು ಎಂತರ ಬೀಸುಕಲ್ಲಲ್ಲಿ ನಾವು ರುಬ್ತೀವಲ್ವ, ಆ ಬೀಸುಕಲ್ಲಲ್ಲಿ ರುಬ್ಬುವಂಥ ಮಷೀನು ಎಲ್ಲದನ್ನು ಸತ್ಯ ಸರ್ ಹಾಕ್ಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ರೆಡಿ ಆಗ್ತಾಯಿದೆ. ಸಸ್ಪೆನ್ಸ್ ಹಾಗೇ ಇರಲಿ, ನಿಮಗೆ ತೋರಿಸ್ಬಿಟ್ಟು ಅಲ್ಲಿ ಹೋಗೇ ತೋರಿಸಿದ್ರೆ ಅದು ಒಳ್ಳೆಯದು. ಕೆಲಸ ನಡೀತಾ ಇದೆ. ಹಾಗೆ ನಮಗೆಲ್ಲ ನೋಡಿ 2 ಗಂಟೆ ಮೇಲೆ ನಮಗೆ ಅವಕಾಶ ಸಿಕ್ತು ಒಂಚೂರು ಸೀರೆ ನೋಡೋಕ್ಕೆ. ಹೋಗಿ ಸೀರೆಗಳೆಲ್ಲ ನೋಡಿಕೊಂಡು ನಮಗೆ ಬೇಕಾ ತೊಗೊಳ್ಳೋಣ, ಇಲ್ಲಾಂದರೆ ಇಲ್ಲ ಅಂತ ಅಂದ್ಕೊಂಡು ನೋಡಿದ್ವಿ. ಅಮ್ಮ ಬರ್ತಾರೆ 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 ತುಂಬ ಲೇಟಾಯ್ತು, ಬರಲೇ ಇಲ್ಲ. ಮಧ್ಯಾಹ್ನದ ಮೇಲೆ ಬಂದರು ಅವರು ಊಟದ ಟೈಮಿಗೆ. ಅವ್ರು ಬಂದಮೇಲೆ ಅವ್ರಿಗೂ ಒಂದು ರೌಂಡೆಲ್ಲ ತೋರಿಸಿದ್ವಿ. ತೋರಿಸಿ ಊಟ ಮಾಡಿ ಅಮ್ಮನೂ ಹೊರಟರು. ನಾವು ಈ ಎಲ್ಲ ಕೆಲಸಗಳ ಹೇಗಿದ್ದು ಜತ್ತಿಯಣ್ಣ ಸತ್ಯ ಸರ್ ಬಂದಿದ್ದಾರಲ್ವ, ನಾವು ಬೇರೆ ಕೆಲಸಗಳನ್ನು ಇಟ್ಕೊಂಡಿದ್ವಿ. ಅಂದರೆ ನಮ್ಮ ಈವೆಂಟ್, ನಮ್ಮ gayus glitz ಕುಟುಂಬ ಸಮ್ಮಿಲನ ಮಾಡುವ ಜಾಗ ಅಲ್ಲಿಗೆ ಹೋಗಬೇಕು, ಎಲ್ಲರನ್ನೂ ಕರ್ಕೊಂಡು ನೋಡಿ ಶಾಮಿಯಾನದವರಿಗೆ ಅದನ್ನು ಆರ್ಡ್ರ್ ಕೊಡಬೇಕು, ಊಟದವ್ರಿಗೆ ಆರ್ಡ್ರ್ ಮಾಡಬೇಕು, ಎಲ್ಲ ಕೆಲಸ ಇತ್ತು. ಅದೆಲ್ಲದನ್ನು ನಾವು ಅವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಷ್ಟರಲ್ಲಿ ಅಮ್ಮ ಬಂದರು. ಇದು ಏನಂದರೆ ಅದೇ ಅಮ್ಮ ಮನೆ ಹತ್ರ ಕೆಲಸ ಇತ್ತು ಸ್ವಲ್ಪ, ಹಾಗಾಗಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ನನಗೆ ಅಂತಂದರು. ನಾನು ಹೇಳ್ತಾ ಇದ್ದೆ, ನಾವೆಲ್ಲ ಊಟ ಮಾಡೋಕ್ಕೆ ಹೊರಟ್ವಿ, ಈಗ ಬರ್ತಾಯಿದ್ಯಾ ನೀನು, ಮುಂಚೆನೇ ಬರಬೇಕಿತ್ತು ಅಂತ. ಬಟ್ ಅಮ್ಮಂದು ಒಂದು ಸ್ವಲ್ಪ ಲೇಟ್ ಆಯ್ತು. ನಮ್ಮದು ಊಟ ಆಗಿತ್ತು, ಸಾರಿ, ನಮ್ಮದು ಊಟ ಆಗಿದ್ಮೇಲೆ ಅಮ್ಮ ಬಂದರು. ಅಮ್ಮ ಅವರು ಊಟ ಮಾಡಿ ಅಮ್ಮ ಹೋದರು. ಆಮೇಲೆ ನಾವು ಅದೇ ಶಾಮಿಯಾನದವರು ಬಂದಿದ್ದರು ಆಲ್ರೆಡಿ ಅಂಥೇಳಿ ನಾವು ಹೋಗಿ ಹೊರಟ್ಬಿಟ್ವಿ. ಅಮ್ಮನ ಮಾತಾಡಿಸಿ ಅಲ್ಲಿ ಪರಿಚಯ ಮಾಡಿಸಿ ಬಿಟ್ಟು ನಾವು ಆಮೇಲೆ ಹೊರಟ್ಬಿಟ್ವಿ. ಮಂಜಿ ಸರ್ಗೆ ಭಾಳ ಪ್ರೀತಿ ಅಮ್ಮನ ಕಂಡ್ರೆ. ಸೊ ಮಂಚಿ ಸರ್ ಯಾವಾಗಲೂ ಅಂದರೆ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಬರ್ತಾರೆ ಅಂತ. ಅಮ್ಮ ಬರ್ತಿದ್ರೆ ಎಲ್ಲೋ ಒಂದು ಕಡೆ ಬೇಜಾರಾಗ್ತಿತ್ತೇನೋ, ಬಟ್ ಬಂದಿದ್ದು ಒಳ್ಳೆಯದೇ ಆಯಿತು. ಹಾಗೆ ಈವೆಂಟ್ ದಿನ ಅಮ್ಮನೂ ಸಿಗ್ತಾರೆ. ಸುಮಾರು ಜನ ಕೇಳ್ತಾ ಇರ್ತೀರ ತುಂಬ ದಿನ ಆಯಿತು ಅಂತ. ಹೌದು, ಅವರು ಬ್ಯುಸಿ, ನಾವು ಮನೆ ಕಟ್ಸ್ತಾ ಇರೋದ್ರಿಂದ ನಾವು ಬ್ಯುಸಿ. ನಾನು ಕೂಡ ಹರಿಹರಕ್ಕೆ ಹೋಗಿಲ್ಲ, ಉಳ್ಕೊಂಡಿಲ್ಲ. ನಿಮಗೆ ಏನಾದರೂ ವೀಡಿಯೋ ಮಾಡೋಣ ಅಂದರೆ ಹಾಗೆ ನಾನು ಹೇಳೋ ಇದು ಮೀನ್ಸ್ ಆಲ್ರೆಡಿ ಹೇಳಿರೋ ಥರ ಅಮ್ಮನಿಗೆ ಈಗ ಏಜ್ ಆಗ್ತಾ ಇರೋದ್ರಿಂದ ಅವರು ಕೂಡ ರೆಡಿ ಆಗಿಬಿಟ್ಟು ವೀಡಿಯೋ ಮಾಡೋಕ್ಕೆಲ್ಲ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ಅವ್ರು ಹೇಳೋದೇನೆಂದರೆ, ನೀನು ಬಂದ ತಕ್ಷಣ ನನಗೆ ರಿಸ್ಕ್ ಅನಿಸುತ್ತೆ, ನೀನು ನನಗೆ ಅಷ್ಟು ರಿಸ್ಕ್ ಕೊಡ್ತೀಯಾ, ವೀಡಿಯೋ ಮಾಡು ಮಾಡು ಅಂತೀಯ, ನನಗೆ ಆಗಲ್ಲ ರೆಡಿ ಆಗಿಬಿಟ್ಟು ವೀಡಿಯೋ ಮಾಡೋಕ್ಕೆಲ್ಲ ಅಂತ ಅಂತಿರ್ತಾರೆ. ಸೊ ಬೇಡ, ಆರಾಮಾಗಿರಲಿ ಅಂದ್ಕೊಂಡೆ ನಾನು ಬಿಟ್ಟಿದ್ದೀನಿ. ಇದು ಎಷ್ಟು ಸಲ ನಾನು ಹೇಳಿದ್ದೀನಿ, ಮತ್ತೆ ಮತ್ತೆ ಸುಮಾರು ಜನ ಕೇಳ್ತಾ ಇರ್ತಾರೆ ಪಾಪ, ಅಷ್ಟು ಜನ ಪ್ರೀತಿಯಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಾ, ಕೇಳ್ತೀರಾ ಪಾಪ, ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ನಾನು. ಒಂದು ಸರ್ಟನ್ ಏಜ್ ಆದಮೇಲೆ ಅವ್ರಿಗೆ ಆರಾಮಾಗಿ ಇರೋಕ್ಕೆ ಬಿಟ್ಬಿಡಬೇಕು. ಈ ರೀತಿ ಎಲ್ಲಾದರೂ ಅವಕಾಶಗಳು ಸಿಕ್ಕಾಗ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇರ್ತೀನಿ, ಬಟ್ ಡೆಡಿಕೇಟೆಡ್ ವೀಡಿಯೋಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಇಲ್ಲೂ ಅಮ್ಮ ಬರೋದು ಅಪರೂಪ, ನಮ್ಮ ಮನೆಗೂ ಜಾಸ್ತಿ ಬಂದಿಲ್ಲ. ಹಾಗಾಗಿ ಇಲ್ಲಿ ಬಂದಾಗೂ ವೀಡಿಯೋ ಮಾಡಿದಾಗೂ ಕೆಲಸ ಅನಿಸುತ್ತೆ ಅವ್ರಿಗೆ, ಅಲ್ಲಿ ಕೆಲಸ ಮಾಡಿ ಬಂದಿರ್ತಾರೆ, ಇಲ್ಲೂ ಬಂದು ನಾನು ವೀಡಿಯೋ ಮಾಡಬೇಕಂದ್ರೆ ಅವ್ರ ಕೈಲೇ ಅಡುಗೆ ಮಾಡಿಸ್ಬೇಕು, ಇಲ್ಲಾಂದರೆ ನಾನು ಯಾವತ್ತಿಗೂ ಇಲ್ಲಿ ಬಂದಾಗ ಕೆಲಸ ಮಾಡಿರಿ ಅನ್ನಲ್ಲ, ಬಟ್ ವೀಡಿಯೋ ಮಾಡಬೇಕಂದ್ರೆ ಅವರೇ ಅಡುಗೆ ಮಾಡಬೇಕು, ಅದು ಕೂಡ ರಿಸ್ಕ್ ಅನಿಸ್ಬಿಡುತ್ತೆ ಅವರಿಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅವರ ವೀಡಿಯೋಗಳನ್ನು ಕಡಿಮೆ ಮಾಡಿದ್ದೀನಿ. ಹ್ಯಾಂಗೆ ಮುಂದಕ್ಕೂ ಕೂಡ ಆಗಲ್ಲ, ಯಾಕಂದರೆ ಅವರಿಗೆ ಸುಸ್ತಾಗತ್ತೆ ಅಂತಂದಾಗ ನಾನು ಅವ್ರಿಗೆ ತೊಂದರೆ ಕೊಡಲಿಕ್ಕೆ ಇಷ್ಟಪಡಲ್ಲ. ಹಾಗೆ ಅಮ್ಮ ಬಂದಿದ್ದೆ ರೇಷ್ಮೆ ಸೀರೆ ಬೇಡ ಕಣೆ, ಎಷ್ಟೊಂದು ರೇಷ್ಮೆ ಸೀರೆ ನಾನು ಎಲ್ಲಿ ಉಟ್ಕೋತೀನಿ, ಕಾಟನ್ ಸೀರೆನ ತೆಗೆಸು ಅಂತ ಹೇಳಿ ಕಾಟನ್ ಸೀರೆ ನೋಡ್ತಿದ್ರು. ಬಟ್ ಅದನ್ನು ತೊಗೊಳ್ಳಿಲ್ಲ, ಬೇಡ ಯಾಕೋ ನಂಗೆ ಬೇಡ ಅನಿಸ್ತಾ ಇದೆ, ತುಂಬ ಇದೆ ಇನ್ನೂ ಉಟ್ಟೇ ಇಲ್ಲ ಅಂತೇಳಿ ಹೊರಟರು. ಹಾಗೆ ಮಂಚಿ ಸರು, ಸರಿತಾ ಅವರು ಇಬ್ಬರು ಅಮ್ಮನ ಹತ್ರ ಆಶೀರ್ವಾದ ತೊಗೊಂಡ್ರು. ಹಾಗೆ ಕೇಳ್ತೀರಾ ಈಗ ಅಮ್ಮ ಹಾಕ್ಕೊಂಡ್ರೆ ಸರದ ಬಗ್ಗೆ ಕೇಳ್ತೀರಾ, ಅದು ಅಮ್ಮ ಎಂಥ ಸರ, ಮಾವಿನಕಾಯಿ ಮಾಲೆ, ಮಾವಿನಕಾಯಿ ಮಾಲೆ ಅದು ಅಮ್ಮ ಮಾಡಿಸಿ ಸುಮಾರು 7-8 ವರ್ಷ ಆಗಿರ್ಬೋದು, 6 ವರ್ಷ ಅಂತೂ ಆಗಿದೆ ಅದು. ಅಲ್ಲೆಲ್ಲ ಮುಗಿಸ್ಕೊಂಡು ನೋಡಿ ನೇರವಾಗಿ ಮೋತಿ ವೀರಪ್ಪ ಕಾಲೇಜ್ ಹತ್ರ ಬಂದ್ವಿ. ನಿಮಗೆ ಈ ಗ್ರೌಂಡನ್ನ ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲೇ ನಮ್ಮ ಈವೆಂಟ್ ನಡೆಯುತ್ತೆ. ಈ ಸಲದ GAYU'S GLITZ ಕುಟುಂಬ ಸಮ್ಮಿಲನ ನಡೆಯೋ ಜಾಗ ಇದೆ, ಮೋತಿ ವೀರಪ್ಪ ಕಾಲೇಜ್, ಗುಂಡಿ ಸರ್ಕಲ್. ಗುಂಡಿ ಸರ್ಕಲಿಗೆ ಬಂದರೆ ಸಾಕು, ನಿಮಗೆ ಬ್ಯಾನರ್ಸು ಹೋರ್ಡಿಂಗ್ಸು ಅವತ್ತು ಕಾಣಿಸುತ್ತೆ. ನೀವು ಬಸ್ಸಲ್ಲಿ ಬಂದರು ಟ್ರೈನಲ್ಲಿ ಬಂದ್ರೂ ಹೇಗೆ ಬನ್ನಿ, ಗುಂಡಿ ಸರ್ಕಲ್ ಅಂದ್ಕೊಂಡು ಬನ್ನಿ, ಕೇಳ್ಕೊಂಡು ಯಾರಾದರೂ ತೋರಿಸ್ತಾರೆ. ಗುಂಡಿ ಸರ್ಕಲಿಗೆ ಬಂದ ತಕ್ಷಣ ನಿಮಗೆ ಅಲ್ಲಿ ಕಾಣಿಸುತ್ತೆ ನಮ್ಮ ಕಾರ್ಯಕ್ರಮ ನಡೀತಾ ಇರೋದು. ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ನಿಮಗೆ ನಾವು ಅಲ್ಲಿ ಸಿಗ್ತೀವಿ. ಅಷ್ಟರಲ್ಲಿ ಆ ಪ್ಲೇ ಗ್ರೌಂಡಲ್ಲಿ ನಾಯಿ ಮರಿ ಹಾಕಿತ್ತು, ಎಷ್ಟೊಂದು ಪುಟ್ ಪುಟಾಣಿ ಮರಿ ಇತ್ತು. ನಮ್ಮ ಮನೆಯವ್ರು ಕೇಳ್ತೀಯಾ, ಅದು ಮರಿಗಳನ್ನು ನೋಡಿದ ತಕ್ಷಣ ಎತ್ಕೊಂಡು ಅದಕ್ಕೆ ಏನಾದ್ರು ತಿನ್ನಿಸ್ಬೇಕು ಮಾಡಬೇಕು ಅಂಥೇಳಿ ಜತಿಯಣ್ಣನೂ ಹಾಗೆ ಇಬ್ಬರು ನಮ್ಮ ಮನೆಯವ್ರು ಒಂದು ಕಡೆಯಿಂದ ಕಳಿಸಿದ್ರು, ಜತಿಯಣ್ಣನೂ ಹೋಗಿ ಅದಕ್ಕೆ ಏನಾದರೂ ತೊಗೊಂಬಂದು ತಿನ್ಸೋಣ ಅಂತ ತೊಗೊಂಬಂದು ತಿನ್ನಿಸ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ನಾಯಿ ಮರಿ ಜೊತೆ ಆಟ ಆಡಿಸಿದ್ವಿ. ಸೊ ಅದೇ ಗ್ರೌಂಡ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ನಿಮ್ಗೆ ಅಲ್ಲಿ ಬಂದರೆ ಸಾಕು, ನಿಮಗೆ ಅಲ್ಲಿ ಹಾಕುವಂಥ ಹೋರ್ಡಿಂಗ್ಸ್ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಎಲ್ಲಿದೆ ಕಾರ್ಯಕ್ರಮ ಅಂತ. ಅಲ್ಲೇ ಸರ್ಕಲಲ್ಲಿ ನಿಂತರೂ ಕಾಣಿಸುತ್ತೆ. ಸೊ ಮಿಸ್ ಮಾಡದೆ ಬನ್ನಿ, ನಿಮಗೆಲ್ಲ ಸ್ಟಾಲ್ಸ್ ಜೊತೆಗೆ ಅಮ್ಮ ಇರ್ತಾರೆ, ನಾನಿರ್ತೀನಿ, ನಮ್ಮ ಮನೆಯವ್ರು ಇರ್ತಾರೆ, ಎಲ್ಲ ನಮ್ಮ ಇಡೀ ಕುಟುಂಬ ಇರುತ್ತೆ. ಸೊ ಎಲ್ಲ ರುಚಿ ರುಚಿಯಾದ ಸ್ಟಾಲ್ಸ್ ಕೂಡ ಇರುತ್ತೆ. ಅಲ್ಲಿ ಮುಗಿಸ್ಕೊಂಡು ನಾವು ಹೋಗಿದ್ದು, ಮಗ ಬುಲೆಟ್ ಬೋರ್ ಆಗಿದೆ ಅಂತೆ, ಬುಲೆಟ್ ಓಡ್ಸೋಕ್ಕಾಗಲ್ಲ ನನಗೆ ಇಷ್ಟ ಇಲ್ಲ ಅಂತ ಏಥರ್ ತೊಗೋತೀನಿ ಅಂತಂದ. ಸೊ ಏಥರ್ ಶೋರೂಮ್ಗೆ ಹೋಗಿ ಅದನ್ನೊಂದು ಟ್ರಯಲ್ ನೋಡಿ ಬಂದ್ವಿ. ಸೊ ಇಲ್ಲಿ ಕೆಲವೊಂದು ಸಬ್ಸ್ಕ್ರೈಬರ್ಸ್ ಜೊತೆ ತೆಗೆಸ್ಕೊಂಡಂಥ ಫೋಟೋಸ್ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ.
ಸಬ್ಸ್ಕ್ರೈಬರ್ಸ್ ಬಂದಿದ್ದರು, ತುಂಬ ಖುಷಿ. ಸಬ್ಸ್ಕ್ರೈಬರ್ಸ್ ಬಂದೇ ಬರ್ತಾರೆ. ನಾವು ವ್ಲಾಗಲ್ಲಿ ಅಥವಾ ಸ್ಟೇಟಸಲ್ಲಿ ಹೇಳ್ಕೊಂಡ್ರೆ ಮಂಚಿ ಸರ್ ಹಾಕಿರ್ತಾರೆ. ಇವರು ಸಾವಿತ್ರಿ ಅಂತ. ಸದ್ಯದಲ್ಲೇ ಸಾವಿತ್ರಿ ಅವ್ರದ್ದೊಂದು ವಿಡಿಯೋ ಮಾಡ್ತೀನಿ, ನಿಮಗೆ ಹೇಳ್ತೀನಿ ಏನಂತ, ಅದು ಕೂಡ ಸಸ್ಪೆನ್ಸಲ್ಲೇ ಇರಲಿ. ಇವರು ಕೂಡ ನಮ್ಮ ಸಬ್ಸ್ಕ್ರೈಬರ್, ಹಾಗೆ ಇವರು ಕೂಡ ನಮ್ಮ ಸಬ್ಸ್ಕ್ರೈಬರ್. ಎಷ್ಟು ಪ್ರೀತಿಯಿಂದ ಬಂದು ಮೇಡಮ್ ನಿಮ್ಮನ್ನು ನೋಡಲಿಕ್ಕೆ ಬಂದ್ವಿ ಅಂತಾರಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಹಾಗೆ ಇವರು ನಮ್ಮ ವೀಣಾ ಮೇಡಮ್, ಹುಬ್ಳಿಯಿಂದ ಸಿಂಗರ್ ಇದ್ದಾರಲ್ಲ ವೀಣಾ ಮೇಡಮ್, ಅವರು ಕೂಡ ಬಂದಿದ್ದರು. ಉಷಾ ನಿಮ್ಗೆ ಗೊತ್ತು, ಸತ್ಯ ಸರ್ ಅವರ ಅಕ್ಕ, ಹಾಗೆ ನಮ್ಮ ಅಶ್ವಿನಿ ಅಕ್ಕ. ಸೊ ಅದೆಲ್ಲ ಮುಗಿಸ್ಕೊಂಡು ಫೀಲ್ಡ್ ಹತ್ರ ಹೋಗಿ ಎಲ್ಲ ಆದಮೇಲೆ ರಾತ್ರಿ ನಾವು ಮ್ಯಾಕ್ಸ್ ಮೂವಿ ನೋಡ್ಲಿಕ್ಕೆ ಹೋದ್ವಿ. ರಿಯಲಿ ಆಸಮ್, ನಂಗೆ ತುಂಬ ಇಷ್ಟ ಆಯಿತು. ತುಂಬ ದಿನ ಆದಮೇಲೆ ತುಂಬ ಇಷ್ಟಪಟ್ಟು ನೋಡಿದಂಥ ಮೂವಿ. ನಮ್ಮ ಮನೇಲಿ ನಾವು ಮೂರು ಜನ ಸುದೀಪ್ ಸರ್ನ ಮೂವೀಸ್ನ ಇಷ್ಟಪಡ್ತೀವಿ, ಸುದೀಪ್ ಸರ್ನ ವ್ಯಕ್ತಿತ್ವನ ಇಷ್ಟಪಡ್ತೀವಿ. ಓಕೆ, ಮೊದಲಿಗೆ ಅದಕ್ಕೋಸ್ಕರ. ಸೊ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಧ್ಯವಾದರೆ ಮ್ಯಾಕ್ಸ್ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ಇಡೀ ಕುಟುಂಬ ಕುತ್ಕೊಂಡು ಎಂಜಾಯ್ ಮಾಡಬಹುದಾದಂಥ ಮೂವಿ. Thank you.